ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ರೈತರಿಗೆ ಸಂಬಂಧಿಸಿದ ಹೊಸ ಗಾದೆ ಮಾತುಗಳನ್ನು ನೋಡೋಣ. ಮೊದಲಿಗೆ ಎಲ್ಲ ರೈತ ಬಾಂಧವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಉಳುವವನು ಪ್ರಪಂಚವೆಂಬ ಗಾಲಿಯ ಕೀಲಿಕೈ ಇದ್ದಂತೆ. ರೈತರೇ ದೇಶದ ಬೆನ್ನೆಲುಬು. ರೈತ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು. ಒಕ್ಕುವುದು ರೈತನ ಗುಣ, ನೆಕ್ಕುವುದು ನಾಯಿಯ ಗುಣ. ಹದ ಬಂದಾಗ ಹರಗಬೇಕು, ಬೆದೆ ಬಂದಾಗ ಬಿತ್ತಬೇಕು. ಬಿತ್ತನೆ ಕಾಲದಲ್ಲಿ ವಿರಾಮವಿಲ್ಲ, ಮರಣದ ನಂತರ ಭಯವಿಲ್ಲ. ಹಾಲಿದ್ದಾಗ ಹಬ್ಬ ಮಾಡು, ಗಾಳಿ ಬಂದಾಗ ತೂರಿಕೋ. ಒಂದು ಅಗೆತ 10 ಉಳುಮೆಗೆ ಸಮ. ಎತ್ತು ಏರಿಗೆ ಎಳೆತಂತೆ, ಕೋನ ನೀರಿಗೆ ಎಳೆತಂತೆ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತೆ. ಒಕ್ಕಲಿಗ ಮಾಡಿದ್ದು ದಂಡಕ್ಕೆ ಆದಂತಾಗಿದೆ. ಅನ್ನ ಕೈಕೊಟ್ಟರೆ ತಮ್ಮ ಬಂದೇ ಬರುತ್ತಾನೆ. ಚಿನ್ನದ ಅಂಬಾರಿ ಮೇಲೆ ಬರುವ ರಾಜನಿಗಿಂತ ಎತ್ತಿನ ಗಾಡಿಯಲ್ಲಿ ಬರುವ ನಮ್ಮ ರೈತನೇ ಮೇಲು. ಜೈ ಜವಾನ್, ಜೈ ಕಿಸಾನ್. ಅನ್ನವನ್ನು ಉಣ್ಣುವ ಮೊದಲು ರೈತನನ್ನು ನೆನೆದು ಉಣ್ಣು. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ರೈತರಿಗೆ ಮತ್ತು ವ್ಯವಸಾಯಕ್ಕೆ ಸಂಬಂಧಿಸಿದ ಗಾದೆ ಮಾತುಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.